ಅವರಿಗೂ ಕೂಡ ಸಿಗಬೇಕಿತ್ತು, ಆದರೆ ಹೊಂದಾಣಿಕೆ ಮೈತ್ರಿಯ ಒಂದು ಇದರಿಂದ ಅದೊಂದು ಸೀಟು ನಾವು ಬಿಟ್ಟುಕೊಡ್ಬೇಕಾದ ಪ್ರಸಂಗ ಬಂತು, ಅನಿವಾರ್ಯ ಆಯಿತು. ಭಾಳ ಯೋಗ್ಯ ಮನುಷ್ಯ ಮುದ್ದಹನುಮೇಗೌಡರು ಕೂಡ ಪಾರ್ಲಿಮೆಂಟ್ನಲ್ಲಿ ಕೂಡ ನಮ್ಮ ಜೊತೆಯಲ್ಲಿ ಭಾಳ ಸಕ್ರಿಯವಾಗಿ ಪಕ್ಷದ ಪರವಾಗಿ ಮತ್ತು ಬೇರೆ ಬೇರೆ ವಿಚಾರ ಬಂದಾಗ, ಅವರ ಕ್ಷೇತ್ರದ ವಿಚಾರ ಬಂದಾಗ ಭಾಳ ಪರಿಣಾಮಕಾರಿಯಾಗಿ ಯಶಸ್ವಿಯಾಗಿ ಕೂಡ ವಿಚಾರಗಳನ್ನು ಮುಂದೆ ಇಡ್ತಾಯಿದ್ರು.
ಅವರು ಪರ್ಯಾಯವಾಗಿ ಏನಾದರೂ ಸರ್ ಕಮೆಂಟ್ ಮಾಡ್ತಾರೆ, ಏನಾದರೂ ಪರ್ಯಾಯವಾಗಿ ಏನಾದರೂ
ಖಂಡಿತವಾಗಿ ಕೂಡ ಅವರ ಪಕ್ಷದಲ್ಲಿ ಅವರ ಸೇವೆಯನ್ನು ಖಂಡಿತವಾಗಿ ಗುರುತಿಸ್ತೇವೆ. ಆದ್ದರಿಂದ ಅವರು ಪೂರ್ತಿ ಹತಾಶರಾಗಬೇಕಾದಂಥ ಅವಶ್ಯಕತೆ ಇಲ್ಲ.
ಸರಿ, ಇವತ್ತು ಬಚ್ಚೇಗೌಡರು ನಿಮ್ಮ ವ್ಯಾಪ್ತಿಯಲ್ಲಿ ಒಂದು ಸಮಾವೇಶ ಕೂಡ ಮಾಡ್ತಾರೆ ಬಾಗೇಪಲ್ಲಿಯಲ್ಲಿ, ಏನು ಸರ್ ಏನು
ಅದು ಮಾಡಲೇಬೇಕಲ್ಲ. ಪರಸ್ಪರ ಅವರು ಸಮಾವೇಶ ಮಾಡ್ತಾರೆ, ನಾವು ಸಮಾವೇಶ ಮಾಡ್ತೇವೆ. ಜನರಿಗೆ ಸಾಕಷ್ಟು ಕೆಲಸ ನಾವು ಮಾಡಿದ್ದೇವೆ. ಆದ್ದರಿಂದ ಪ್ರಗತಿಯ ದೃಷ್ಟಿಯಿಂದ, ಅಭಿವೃದ್ಧಿಯ ಕೆಲಸದಿಂದ ನಾನು ಪರಸ್ಪರ ಭಾಳ ವಿಶೇಷವಾಗಿ ಇಟ್ಟುಕೊಂಡಂಥ ಕ್ಷೇತ್ರದ ಮತ ಜೊತೆಲಿನ ಸಂಬಂಧದಿಂದ ನಾವು ಗೆಲ್ಲಲೇಬೇಕಾಗ್ತದೆ.
ಎತ್ತಿನ
ಅವರು ಏನು ತಿಳ್ಕೊಳ್ಳೋರು ಮಾಡೋದು, ಅವರು ಏನು ಮಾಡಲಿಲ್ಲ. ಎತ್ತಿನಹೊಳೆ ಬಗ್ಗೆ ಯಡಿಯೂರಪ್ಪ ಇರುವಾಗ, ಸದಾನಂದ ಗೌಡರು ಇರುವಾಗ, ಜಗದೀಶ್ ಶೆಟ್ಟರ್ ಇರುವಾಗ ನಾನು ಇದನ್ನು ಭಾಳ ಮೂವ್ ಮಾಡಿ ಮಾಡಬೇಕು ಅಂತೇಳಿ ಬಸವರಾಜ ಬೊಮ್ಮಾಯಿಯವರು ಕೂಡ ನೀರಾವರಿ ಸಚಿವರಾಗಿದ್ದು ಮಾಡಬೇಕು. ಆದರೆ ಅವರು ಬಜೆಟ್ನಲ್ಲೂ ಸೇರಿಸಲಿಲ್ಲ, ಮತ್ತು ಹಣ ಒಂದು ಪೈಸೆ ಕೂಡ ಖರ್ಚು ಮಾಡಲಿಲ್ಲ. ಅದಕ್ಕೆ ನಿಜವಾದಂಥ ಅನುಮತಿ ಸಿಕ್ಕಿದ್ದು ಮತ್ತು ಹಣ ಒದಗಿಸಿದ್ದು ಬಜೆಟ್ನಲ್ಲಿ ಸಿದ್ದರಾಮಯ್ಯನವರು. ಅದು 2013-14ರಲ್ಲಿ ಇದು ಪ್ರಾರಂಭ ಆಯಿತು. ಆ 14ರಿಂದ ಪ್ರಾರಂಭ ಆದಮೇಲೆ ಈಗ 80% ಕೆಲಸ ಎತ್ತಿನಹೊಳೆದು ಮುಗ್ದಿದೆ. ಈಗಾಗಲೇ ಅಲ್ಲಿ ಸಾಕಷ್ಟು ಅಲ್ಲಿ ಏತ ನೀರಾವರಿ ಬಗ್ಗೆ ಮತ್ತು ಪೈಪುಗಳ ಬಗ್ಗೆ ಮತ್ತು ಭಾಳ ಬೃಹತ್ತರವಾದಂಥ ಕೆಲಸ ಆಗಿದೆ. ಬಹುಶಃ ನಿಮಗೆ ಗೊತ್ತಿದೆ, ಒಂದು ನೀರಾವರಿ ಅಥವಾ ದೊಡ್ಡದು ಇದು 250 ಕಿಲೋಮೀಟರ್ ಬೆಂಗಳೂರಿಗೆ ಹೋಗಬೇಕು. ಭಾಳ ಬೃಹತ್ತರವಾದಂಥ ಕೆಲಸ. ಈ ನಿಮ್ಮ ತುಮಕೂರಿಗೆ ಬಾಗೂರು ನವಿಲೆಯಿಂದ ನೀರು ಬಂದದ್ದೇ ಒಂದು 18 ವರ್ಷದ ಮೇಲೆ, ಅಲ್ಲಿ ನೀವು ಆಲೋಚನೆ ಮಾಡಬೇಕಾಗ್ತದೆ. ಅದೇ ಪ್ರಕಾರ ನಮ್ಮ ಕೃಷ್ಣಾ ಬಲದಂಡೆ ವಿಚಾರದಲ್ಲಿ ಕೂಡ ಅಲ್ಲಿ ಕೂಡ ಆಲ್ಮಟ್ಟಿ ಡ್ಯಾಮನ್ನು ಕಟ್ಟಿದ್ದು 65ರಲ್ಲಿ 65ನೇ ಇಸ್ವಿಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಅಂದಿನ ಪ್ರಧಾನಿಗಳು ಅದನ್ನು ಶಂಕುಸ್ಥಾಪನೆ. ಆದರೆ ನಿಜವಾಗಿ ಅದು ಕೆಲಸ ಪ್ರಾರಂಭ ಆದದ್ದು ಒಂದು ಇಟ್ಟಿಗೆ ಕೂಡ ಆಮೇಲೆ ಹಾಕಿರಲಿಲ್ಲ. 92ರಲ್ಲಿ ನಾನು ಮುಖ್ಯಮಂತ್ರಿ ಆದಮೇಲೆ ನಾನು ಆಲ್ಮಟ್ಟಿ ಡ್ಯಾಮನ್ನು ಕಟ್ಟಿದೆ. ಆದ್ದರಿಂದ ಇರಿಗೇಷನ್ ಪ್ರಾಜೆಕ್ಟ್ಗಳು ಅಥವಾ ಇಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ನರ್ಮದಾ ಸರೋವರಕ್ಕೆ 40 ವರ್ಷ ಬೇಕಾಯಿತು. ಆದ್ದರಿಂದ ಇದು ಏನು ತಿಳುವಳಿಕೆ ಇಲ್ಲದವರು ಟೀಕೆ ಮಾಡಬೇಕೇ ಹೊರತು ಅಲ್ಲಿ ಕೆಲಸ ಭಾಳ ಪ್ರಗತಿಯಾಗಿದೆ, ಚೆನ್ನಾಗಿ ಆಗಿದೆ.
ನೀರವ
ಎತ್ತಿನಹೊಳೆ ಮುಂದಿನ ಕ್ರಿಯೆ ಯಾರುದಲ್ಲ, 2022ಕ್ಕೆ ನಮ್ಮ ಎಲ್ಲ ಕೆರೆಗಳು ತುಂಬುತ್ತದೆ.
ಇದೇ ಏನಾದರೂ
ನೀರವ್ ಮೋದಿಯನ್ನು ತಪ್ಪಿಸಿ ಇಲ್ಲಿಂದ ಪಲಾಯನ ಆದಮೇಲೆ ಅದನ್ನು ಹಿಡಿಯದೆ ಈಗ ಚುನಾವಣೆ ಬಂದಾಗ ಅದನ್ನು ಮಾಡಿದರೆ ಇದೊಂದು ರಾಜಕೀಯ ತಂತ್ರ ಅಷ್ಟೇ.
ಗಿಮಿಕ್ ಅಂತ.